ಅನನ್ಯ ಭಟ್ ಮಿಸ್ಸಿಂಗ್ ಪ್ರಕರಣ ಸುಜಾತಾ ಭಟ್ ಹೇಳಿಕೆ ಆಧರಿಸಿ SIT ತನಿಖೆಯನ್ನು ಚುರುಕುಪಡಿಸಿದೆ. SIT ಕಚೇರಿಗೆ ಭೇಟಿ ನೀಡಿದ ವಾಸಂತಿ ಸಹೋದರ ವಿಜಯ್ SIT ನೋಟಿಸ್ ನೀಡಿದ ಹಿನ್ನೆಲೆ SIT ವಿಚಾರಣೆಗೆ ಹಾಜರು. ವಾಸಂತಿ ವಿಚಾರವಾಗಿ ಸಹೋದರನಿಗೆ ಪ್ರಶ್ನೆಗಳ ಸುರಿಮಳೆಯನ್ನ ಗೈಯಲಾಗಿದೆ. ಬೆಳ್ತಂಗಡಿ ಭಾಗದಲ್ಲಿ ಅನನ್ಯ ಭಟ್ ಮಿಸ್ಸಿಂಗ್ ಪ್ರಕರಣ ಸುಜಾತಾ ಭಟ್ ಹೇಳಿಕೆಯನ್ನು ಆಧರಿಸಿ SIT ತನ್ನ ತನಿಖೆಯನ್ನ ಚುರುಕುಪಡಿಸಿರುವಂಥದ್ದು. SIT ಕಚೇರಿಗೆ ಭೇಟಿ ನೀಡಿದ ವಾಸಂತಿ ಸಹೋದರ ವಿಜಯ್ SIT ನೋಟಿಸ್ ನೀಡಿದ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಅವರು ಹಾಜರಾಗಿದ್ದಾರೆ. ವಾಸಂತಿ ವಿಚಾರವಾಗಿ ಸಹೋದರನಿಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಗೈಯಲಾಗ್ತಾ ಇದೆ. ಏನೆಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಏನು ಗೆತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗತ್ತೆ. ನೋಡಿ, ಸಾಕಷ್ಟು ಪ್ರಶ್ನೆಗಳನ್ನು ಕೇಳಲಾಗಿದೆ. ಈ ಸುಜಾತಾ ಭಟ್ ಒಂದಷ್ಟು ಕನ್ಫ್ಯೂಷನ್ಸ್ಗಳನ್ನು ಮಾಡಿದ್ರು ಅನ್ನೋದನ್ನು ಹೊರತುಪಡಿಸಿದ್ರೆ ಈ ಪ್ರಕರಣದಲ್ಲಿ SIT serious ಆಗೇ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆಗೆ ಉತ್ತರಗಳನ್ನು ನೀಡಬೇಕಾಗತ್ತೆ. ವಾಸಂತಿ ಶ್ರೀವತ್ಸ ಅವರ ಸಹೋದರನಿಗೆ ನೋಟಿಸನ್ನು ನೀಡಲಾಗಿತ್ತು. ಈ ಸಂದರ್ಭದಲ್ಲಿ ಒಂದಷ್ಟು ವಿವರಣೆಯನ್ನು ನೀಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ.
ವರ್ಕ್ ಇರ್.
ನನ್ನ ಒಂದು ಉಂಟು ಕಾಫಿ ಪ್ಲಾಂಟೇಶನ್.
ವಿಚಾರಣೆ ಬಳಿಕ ವಾಸಂತಿ ಸಹೋದರ ವಿಜಯ್ ಪ್ರತಿಕ್ರಿಯೆ ಕೊಟ್ಟಿರೋದು, SIT ಅಧಿಕಾರಿಗಳಿಗೆ ವಾಸಂತಿ ಡೆತ್ ಸರ್ಟಿಫಿಕೇಟ್ ಅನ್ನು ನೀಡಿದ್ದೇನೆ. ವಾಸಂತಿ ಬದುಕಿರುವ ಬಗ್ಗೆ ಸುಜಾತಾ ಭಟ್ ಹೇಳಿಕೆ ನೀಡಿದ್ದಾರೆ. ಆ ಕುರಿತು SIT ಅಧಿಕಾರಿಗಳು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಸುಜಾತಾ ಭಟ್ ಹೇಳಿಕೆ ಬಳಿಕ ನಮಗೂ ಆಕೆ ಬದುಕಿದ್ದಾಳೆ ಅನಿಸ್ತಾ ಇದೆ. ಆಕೆಯನ್ನ ಗೃಹ ಬಂಧನದಲ್ಲಿ ಇಟ್ಟಿದ್ದಾರಾ ಅಂತ ಅನುಮಾನ ಬರ್ತಾ ಇದೆ. ವಾಸಂತಿ ಮೃತಪಟ್ಟು ಸುಮಾರು 18 ವರ್ಷಗಳು ಕಳೆದಿದೆ. ಆಸ್ಪತ್ರೆಯಲ್ಲಿ ವಾಸಂತಿ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ರು. ಅವರು ಮಿಸ್ಸಿಂಗ್ ಆಗಿದ್ರು. 2 ತಿಂಗಳ ಬಳಿಕ ಮೃತದೇಹ ಸಿಕ್ಕಿತ್ತು. ಅವರ ಮೃತದೇಹ ನೋಡಿಲ್ಲ, ಕೇವಲ ಬಟ್ಟೆ ನೋಡಿ ಗುರುತಿಸಿದ್ವಿ. ಸುಜಾತಾ ಭಟ್ ವಾಸಂತಿ ಫೋಟೋ ದುರ್ಬಳಕೆ ಮಾಡಿಕೊಂಡಿದ್ದಾರೆ. SIT ತನಿಖೆ ಮಾಡ್ತಾ ಇದೆ ಅಂತ ವಾಸಂತಿ ಸಹೋದರ ವಿಜಯ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಕೆಲವು ನನ್ನ ಸಿಸ್ಟರ್ ವಾಸಂತಿದ್ದು ಫೋಟೋಸ್ ಕೊಟ್ಟೆ, ಮತ್ತೆ ಇದು ಡೆತ್ ಸರ್ಟಿಫಿಕೇಟು, ಮತ್ತೆ ಅವಳು ಓದಿದ ದಾಖಲೆಗಳು. ಆ ಥರ
ಅದನ್ನ ಏನಾದರೂ ಸ್ಟೇಟ್ಮೆಂಟ್ ಮಾಡ್ಕೊಂಡ್ರಾ?
ಹಾಂ, ಸ್ಟೇಟ್ಮೆಂಟ್ ಮಾಡ್ಕೊಂಡಿದ್ದಾರೆ. ಹೌದು.
ಅಂದರೆ ಇವತ್ತೇ ಬರ್ಬೇಕಂತ ಏನಾದ್ರು
ಹಾಂ, ನೋಟಿಸ್ ಕಳಿಸಿದ್ರು ನಮಗೆ. ಹೌದು.
ಏನಾದರೂ ಬೇರೆ ಏನಾದರೂ
ಇಲ್ಲ ಇಲ್ಲ, ಬೇರೆ ಏನು ಕೇಳಿಲ್ಲ. ವಾಸಂತಿ ನನ್ನ ತಂಗಿ ಅವಳು, ನಾನು ವಿಜಯ್ ಅಂತ. ಹೌದು, ಅವ್ರ ಬ್ರದರ್. ಪ್ರಾಪರ್ ಕೊಡಗು. ಹೌದು.
ಸುಜಾತಾ ಭಟ್ ಅವರು ಒಂದು.
ಬಳಕೆ ವಿಷಯದಿಂದ ಅವರು ಕ್ಲಾರಿಟಿ ಮಾಡ್ಕೊಳ್ಳೋಕ್ಕೋಸ್ಕರ ನಿಮ್ಮನ್ನು
ಹೌದು ಹೌದು ಹೌದು.
ಏನಾದರೂ ಕ್ವಶನ್ಸ್ ಏನಾದರೂ ಕೇಳಿ?
ಕ್ವಶನ್ಸ್ ಏನಿಲ್ಲ, ಮತ್ತೆ ಅವಳು ಬದುಕಿದ್ದಾಳೆ ಅಂತ ಹೇಳಿದ್ಲಲ್ಲ, ಆ ಥರ ಅದೆಲ್ಲ ಸ್ಟೇಟ್ಮೆಂಟ್ ಕೊಟ್ಟೆ.
ಅಲ್ಲ, ಅವರು ಆಮೇಲೆ ಕೂಡ ಅವರು ಹೇಳಿದ್ರು ಏನಂತ ಹೇಳಿದ್ರೆ, ವಾಸಂತಿ ಅವರು ಬದುಕಿದ್ದಾರೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ.
ಹೌದೌದು, ಬದುಕಿದ್ದಾಳೆ ಅಂತ ಕೊಟ್ಟಿದ್ದಾರೆ. ಅದೇ
ಅಂದ್ರೆ ವಾಸಂತಿ ಅವರು ಸತ್ತು
18 ವರ್ಷ ಆಯಿತು.
ಬೇರೆ SIT ಅವರು ಏನೆಲ್ಲ
ಅದಷ್ಟೇ ಡಾಕ್ಯುಮೆಂಟ್ಸ್ ಕೇಳಿದರು, ಜನರಲ್ ಕ್ವಶನ್ ಅದೇ.
ಏನಾದರೂ ಇದರ ಬಗ್ಗೆ ಹೋರಾಟ ಮಾಡ್ತಾರೆ ಅವರು ಆರೋಪ ಮಾಡಿದ್ದಾರೆ.
ಹೋರಾಟ ಇಲ್ಲ, SIT ತನಿಖೆ ಮಾಡ್ತಾ ಇದೆ ಅಲ್ಲ, ಚೆನ್ನಾಗಿ ಮಾಡ್ತಾ ಇದ್ದಾರೆ SIT ಅವರು ತನಿಖೆ. ಹೋರಾಟ ಅಂತ ಏನಿಲ್ಲ, ಅವ್ರು ಮಾಡ್ತಾ ಇದ್ದಾರೆ, ತನಿಖೆ ಆಗಲಿ ನೋಡೋಣ. ಈ ತನಿಖೆ ನಡೀತಾ ಇದೆ ಅಲ್ಲ.
ಈಗ ವಾಸಂತಿ ಅವರು ಬದುಕಿದ್ದಾರೆ ಅಂತ ಅವರು ಹೇಳ್ತಾರೆ, ಅವರು ಡೆತ್ ಆಗಿದ್ದಾರೆ ಅಂತ. ಆ ಬಗ್ಗೆ ಏನಾದರೂ ಈಗ ಅನುಮಾನ ಕಾಡ್ತಾ ಉಂಟಂತ ಏನಾದ್ರು ಸುಜಾತ ಭಟ್ ಅವರ?
ಹೌದು, ಅನುಮಾನ ಇದೆ ನಮಗೆ. ಅದೇ ಹೇಳ್ದೆ ಅಲ್ಲ ಲಾಸ್ಟ್ ಟೈಮ್ ಇಂಟರ್ವ್ಯೂ ಅಲ್ಲಿ, ಇದು ಅವಳನ್ನು ಗೃಹ ಬಂಧನದಲ್ಲಿ ಇಟ್ಟಿದ್ದಾರಾ ಅಥವಾ ಹೌಸ್ ಅರೆಸ್ಟ್ ಅಲ್ಲಿ, ಅದೇ ಗೃಹ ಬಂಧನದಲ್ಲಿ ಇಟ್ಟಿದ್ದಾರಾ, ಅದು ಸಂಶಯ ಇದೆ ನಮಗೆ. ಅವರು ಹೇಳಿಕೆ ಕೊಟ್ಟ ಮೇಲೆ ನಮಗೆ ಇದಿದೆ, ಡೌಟ್ ಇದೆ.
ಇನ್ನೇನಾದ್ರೂ ಬರ್ಲಿಕ್ಕೆ ಹೇಳಿದ್ರೆ SIT ಅವರು?
ಇಲ್ಲ, ಏನು ಹೇಳಿಲ್ಲ, ಏನಿಲ್ಲ.
ವಾಸಂತಿ ಅವರು ಎಲ್ಲಿದ್ದಾರೆ, ಏನು ಅವ್ರು ಡೆತ್ ಆಗೋ ಟೈಮ್ ಬಗ್ಗೆ?
ವಸಂತಿಯವರು ರಾಮಯ್ಯ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾ ಇದ್ರು, ನರ್ಸ್ ಆಗಿ. ಹೌದು, MS Ramaiah. ಅದು ಮದುವೆ ಆಗಿ ಒಂದು 2.5 ತಿಂಗಳಲ್ಲಿ ಮಿಸ್ ಆಯಿತು. ಆಮೇಲೆ ನಾವು ಬಾಡಿನೇ ಸಿಕ್ಕಿದ್ದು ನಮಗೆ,
ಅದು CID ತನಿಖೆ ಏನಾಗಿತ್ತು?
ಜೀವಂತವಾಗಿ ಸಿಕ್ಕಿಲ್ಲ. ಹಾಂ, CID ತನಿಖೆ ಆಗಿತ್ತು.
ಏನು ರಿಪೋರ್ಟ್?
ರಿಪೋರ್ಟು ಸುಸೈಡ್ ಅಂತ ಬಂದಿತ್ತು, ಬಟ್ ನಾವು ಬಾಡಿ ಗಿಡಿ ಏನು ನೋಡಿರ್ಲಿಲ್ಲ ಆ ಟೈಮಲ್ಲಿ. ನಾವು ಬರೀ ಬಟ್ಟೆಯಿಂದ ಗುರ್ತ ಮಾಡಿ ಹಿಡಿದಿದ್ದು ಅಷ್ಟೇ.
ಸುಜಾತ ದುರ್ಬಳಕೆ ಹೇಗೆ ಮಾಡ್ಕೊಂಡ್ರು ಸುಜಾತ ಭಟ್ ಅವರು?
ಅವರು ಮೋಸ್ಟ್ಲಿ ಕದ್ದಿರ್ಬೋದು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಒಂದ್ ಕಡೆಯಲ್ಲಿ ವಾಸಂತಿ ಸಹೋದರನನ್ನ ವಿಚಾರಣೆ ಕರೆದಿದ್ದಾರೆ, ಇನ್ನೊಂದು ಕಡೆಯಲ್ಲಿ ತಿಮರೋಡಿ ಮನೆಗೆ ನೋಟಿಸ್ ಅಂಟಿಸಿ ಬಂದಿದ್ದಾರೆ. ಸೊ ಈ ಪ್ರಕರಣದಲ್ಲಿ ಸಾಕಷ್ಟು ಬೆಳವಣಿಗೆ ಎಲ್ಲ ಆಂಗಲ್ಸ್ಗಳಲ್ಲೂ ಕೂಡ SIT ತನಿಖೆ ನಡೀತಾ ಇದೆ. ಈಗ ಯಾವ್ದ್ಯಾವ್ದ್ರಲ್ಲಿ ಮೇಜರ್ ಟ್ವಿಸ್ಟ್ ಆಗುವ ಸಾಧ್ಯತೆಗಳಿದೆ ಆದಿತ್ಯ?
ನೀತಿ ಹೌದು, ಈ ಪ್ರಕರಣ ದಿನ ಕಳೆದಂತೆ ಸಾಕಷ್ಟು ತಿರುವುಗಳನ್ನು ಪಡಿತಾ ಇರೋದನ್ನು ನಾವು ಗಮನಿಸಬಹುದು. ಒಂದ್ ಕಡೆಯಿಂದ ಸುಜಾತಾ ಭಟ್ ಪ್ರಕರಣದ ಅಧ್ಯಾಯ ಮುಗೀತು ಅಂತ ಹೇಳುವ ಸಂದರ್ಭದಲ್ಲಿ ಮತ್ತೆ ಈ ಪ್ರಕರಣದಲ್ಲಿ ಕೋಇನ್ಸಿಡೆನ್ಸ್ ಆಗಿಯೋ ಅಥವಾ ಯಾವ ಕಾರಣಕ್ಕೋಸ್ಕರ ಗೊತ್ತಿಲ್ಲ, ವಸಂತಿ ಅನ್ನುವಂಥ ಓರ್ವ ಮಹಿಳೆಯ ಫೋಟೋ ಬಳಕೆಯಾಗಿತ್ತು. ಅವರು ಮೃತಪಟ್ಟು 18 ವರ್ಷಗಳು ಕಳೆದಿದೆ. ಸೊ ಅವರ ಫೋಟೋ ಬಳಕೆ ಆಗಿತ್ತು. ಸುಜಾತಾ ಭಟ್ ಇವರೇ ನನ್ನ ಮಗಳು ಅನನ್ಯ ಭಟ್ ಅಂತ ಹೇಳಿ ಅವರ ಫೋಟೋವನ್ನು ಅವರು ತೋರಿಸಿದ್ರು. ಆದರೆ ಬೇರೆ ಬೇರೆ ಡೆವಲಪ್ಮೆಂಟ್ ಬಳಿಕ ಸುಜಾತಾ ಭಟ್ ಮಗಳು ಅವರಲ್ಲ, ವಾಸಂತಿ ಅನ್ನುವಂಥವರು ಅಂತ ಗೊತ್ತಾಗುತ್ತೆ. ಅವರಿಗೆ ಮದುವೆ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಗೊತ್ತಾಗುತ್ತೆ. ಆದರೆ ಅವರು ಮಿಸ್ಸಿಂಗ್ ಆಗಿಯೇ ಮೃತಪಟ್ಟಿದ್ದು ಅನ್ನುವಂಥದ್ದು ಅವರ ಕುಟುಂಬಸ್ಥರ ಮೂಲದಿಂದ ಬಂದಿದ್ದಂಥ ಮಾಹಿತಿ. ಸೊ ಈ ಸುಜಾತಾ ಭಟ್ ಏನು ಮಾಡ್ತಾರೆ, ಈ SIT ತನಿಖೆ ಆಗುವಂಥ ಹೊತ್ತಿನಲ್ಲಿ ತಮ್ಮದೆಲ್ಲವನ್ನ ಕೂಡ ಕನ್ಫೆಸ್ ಮಾಡ್ಕೊಳ್ತಾರೆ. ನಾನು ಮಾಡಿರುವಂಥದ್ದು ಸುಳ್ಳು ಹೇಳಿಕೆ, ನನ್ನ ಆರೋಪ ಸುಳ್ಳು, ನನಗೆ ಅನನ್ಯ ಭಟ್ ಅನ್ನೋ ಮಗಳೇ ಇಲ್ಲ, ನನ್ನ ಒಂದು ವೈಯಕ್ತಿಕ ದ್ವೇಷದ ಕಾರಣಕ್ಕೋಸ್ಕರ ನಾನು ಈ ದೊಡ್ಡ ಆರೋಪವನ್ನ, ಗುರುತರ ಆರೋಪವನ್ನ ಮಾಡಿದ್ದೀನಿ, ಒಂದಿಷ್ಟು ಪ್ರಭಾವಿಗಳ ಹೆಸರುಗಳನ್ನ ಉಲ್ಲೇಖ ಮಾಡಿದ್ದೀನಿ, ನಾನು ಮಾಡಿರುವಂಥ ಎಲ್ಲ ಆರೋಪಗಳು ಸುಳ್ಳು ಅನ್ನೋದನ್ನ ಹೇಳಿರುವಂಥ ಸುಜಾತಾ ಭಟ್ ಅಂತಿಮ ಕ್ಷಣದಲ್ಲಿ ಅಂದರೆ ಅವರ ವಿಚಾರಣೆ ಏನು ಇನ್ನೇನು ಮುಗಿಬೇಕು ಅಂತ ಹೇಳುವ ಸಂದರ್ಭದಲ್ಲಿ SIT ಅಧಿಕಾರಿಗಳಿಗೆ ಒಂದು ಶಾಕ್ ಕೊಟ್ಬಿಡ್ತಾರೆ. ಅಂದರೆ ನೀವು ವಾಸಂತಿ ವಸಂತಿ ಅಂತ ಅವರು ಸತ್ತು ಹೋಗಿದ್ದಾರೆ ಅಥವಾ ಯಾರ್ದೋ ಬೇರೆ ಫೋಟೋ ಅಂತ ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ, ವಾಸಂತಿ ಸತ್ತು ಹೋಗಿದ್ದಾರೆ ಅಂತ ನಿಮ್ಗೆ ಯಾರು ಹೇಳಿದ್ದು ಅನ್ನುವಂಥ ರೀತಿಯಲ್ಲಿ ಒಂದು ಪ್ರಶ್ನೆಯನ್ನ ಮಾಡಿದರು. ಮತ್ತು ನದಿಯಲ್ಲಿ ಕೊಳೆತ ಸ್ಥಿತಿಯಲ್ಲಿ ಅವರ ಮೃತದೇಹ ಪತ್ತೆಯಾಗಿತ್ತು, ಅದು ವಸಂತಿಯದ್ದೇ ಅಂತ ನಿಮಗೆ ಯಾವ ಗ್ಯಾರಂಟಿ ಇದೆ ಅನ್ನುವಂಥದ್ದನ್ನು ಕೂಡ ಅವರು ಅಧಿಕಾರಿಗಳ ಬಳಿ ಪ್ರಶ್ನೆ ಮಾಡಿದರು. ಸೊ ಅಧಿಕಾರಿಗಳು ಒಂದು ಅರ್ಥದಲ್ಲಿ ಶಾಕ್ ಆಗಿದ್ರು ಮತ್ತು ಅಲ್ಲಿಗೆ ಅದನ್ನು ಬಿಟ್ಬಿಡೋದಿಲ್ಲ, ಇವ್ರು ಏನೋ ಹೇಳ್ತಾ ಇದ್ದಾರೆ ಹೇಳಿಕೆಯನ್ನ ಅಂತ ಹೇಳುವ ರೀತಿಯಲ್ಲಿ ಅವರು ಅದನ್ನು ಅಲ್ಲಿಗೆ ಬಿಟ್ಬಿಡೋದಿಲ್ಲ. ಅಧಿಕಾರಿಗಳಿಗೆ ಅಲ್ಲೂ ಕೂಡ ಒಂದು ಅನುಮಾನ ಮೂಡುತ್ತೆ, ಈ ಸುಜಾತ ಭಟ್ಗೂ ವಾಸಂತಿಗೂ ಇರುವಂತಹ ಲಿಂಕ್ ಏನು, ಯಾಕೆ ಈ ಥರ ಒಂದು ಕಪೋಕಲ್ಪಿತ ಕಥೆಯನ್ನ ಕಟ್ಟಿದ್ರು, ಒಂದಿಷ್ಟು ವಯಸ್ಸಾಗಿರುವಂಥ ಮಹಿಳೆ ಈ ಥರದ ಒಂದು ಕಥೆಯನ್ನು ಕಟ್ಟೋದಕ್ಕೆ ಕಾರಣ ಏನು? ಮತ್ತು ಇಲ್ಲಿ ಅನನ್ಯ ಭಟ್ ಕೂಡ ಮಿಸ್ಸಿಂಗ್ ಅಂತ ಹೇಳಲಾಗ್ತಾ ಇತ್ತು, ಇಲ್ಲಿ ವಸಂತಿ ಅವರು ಕೂಡ ಮಿಸ್ಸಿಂಗ್ ಆಗಿ ಸಾವನ್ನಪ್ಪಿರೋದು, ಹೀಗೆ ಹತ್ತು ಹಲವು ಅನುಮಾನಗಳು SITಯ ಅವರ ಅಧಿಕಾರಿಗಳ ತಲೆಯಲ್ಲೂ ಕೂಡ ಬರುತ್ತೆ. ಹಾಗಾಗಿ ಈಗ ಅವರು ವಾಸಂತಿ ಅಂತ ಏನು ಮಹಿಳೆ ಇದ್ರು, ಅವರ ಸಹೋದರ ವಿಜಯ್ ಅನ್ನುವಂಥವರಿಗೆ ನೋಟಿಸ್ ನೀಡಿದ್ರು ವಿಚಾರಣೆಗೆ ಹಾಜರಾಗಬೇಕು ಅಂತ. ಸೊ ನಿನ್ನೆ ವಿಜಯ್ ಅವರು SIT ಕಚೇರಿಗೆ ಭೇಟಿ ನೀಡಿದ್ದಾರೆ. ಅವರು ಬರುವಂಥ ಸಂದರ್ಭದಲ್ಲಿ ವಾಸಂತಿ ಅವರ ಒಂದು ಡೆತ್ ಸರ್ಟಿಫಿಕೇಟ್ ಅನ್ನ ಕೂಡ ತೆಗೆದುಕೊಂಡು ಬಂದಿದ್ದಾರೆ. ಮತ್ತು ಎಷ್ಟು ತಿಂಗಳ ಹಿಂದೆ ಅವರು ನಾಪತ್ತೆ ಆಗಿದ್ರು ಅಂದ್ರೆ ಮದುವೆಯಾದ ಒಂದೆರಡು ತಿಂಗಳ ಬಳಿಕ ಅವರು ನಾಪತ್ತೆ ಆಗಿದ್ರು ಅನ್ನೋಂಥ ಮಾಹಿತಿ ಇತ್ತು. ಸೊ ನದಿಯಲ್ಲಿ ಅವರ ಕೊಳೆತ ಸ್ಥಿತಿಯಲ್ಲಿ ಅವರ ಮೃತದೇಹ ಪತ್ತೆ ಆಗಿದೆ ಅನ್ನುವಂಥ ಮಾಹಿತಿ ಇತ್ತು. ಮತ್ತು ಅವರು ಧರಿಸಿದಂಥ ಬಟ್ಟೆಯ ಆಧಾರದಲ್ಲಿ ಇದು ನಮ್ಮ ಸಹೋದರಿಯ ಮೃತದೇಹ ಅನ್ನೋದನ್ನ ಇವರು ಐಡೆಂಟಿಫೈ ಮಾಡಿದ್ರು ಅನ್ನುವಂಥ ಮಾಹಿತಿ ಕೂಡ ಇತ್ತು. ಸೊ SITಯ ತನಿಖೆಯಲ್ಲಿ ಎಲ್ಲ ಮಾಹಿತಿಗಳನ್ನ ಕೊಟ್ಟು ಡೆತ್ ಸರ್ಟಿಫಿಕೇಟ್ ಕೊಟ್ಟು ಹೊರಬಂದಂಥ ವಿಜಯ್ ಮತ್ತೊಂದು ಸ್ಫೋಟಕ ಹೇಳಿಕೆಯನ್ನ ನೀಡ್ತಾರೆ. ಸುಜಾತಾ ಭಟ್ ಅವರು ಕೊಟ್ಟಂತ ಹೇಳಿಕೆ ನಮ್ಗಿನ್ನಷ್ಟು ಆತಂಕವನ್ನು ನಿರ್ಮಾಣ ಮಾಡ್ತಾ ಇದೆ, ನಮ್ಮ ಸಹೋದರಿ ಬದುಕಿರಬಹುದು ಅನ್ನುವಂಥ ಅನುಮಾನವನ್ನು ನಮಗೆ ಮೂಡಿಸ್ತಾ ಇದೆ. ಹಾಗಾಗಿ SIT ಅಧಿಕಾರಿಗಳ ಬಳಿಯಲ್ಲೂ ಕೂಡ ಇದರ ಬಗ್ಗೆ ನಾವು ತನಿಖೆ ಮಾಡೋದಕ್ಕೆ ಹೇಳಿದ್ದೀವಿ. ಸುಜಾತಾ ಭಟ್ ಅಥವಾ ಇದರ ಹಿಂದೆ ಇರುವಂಥವ್ರು ಯಾರಾದರೂ ಇದರ ಹಿಂದೆ ಇದ್ದಾರೆ ಅನ್ನುವಂಥ ರೀತಿ ಅನುಮಾನಗಳನ್ನು ಕೂಡ ವ್ಯಕ್ತಪಡಿಸ್ತಾರೆ. ಅಂದರೆ ಅವರನ್ನ ಗೃಹ ಬಂಧನದಲ್ಲಿ ಇಟ್ಟಿರುವಂಥ ಸಾಧ್ಯತೆಗಳು ಕೂಡ ಇದೆ. ಕೇವಲ ಅವರನ್ನ ಬಟ್ಟೆಯ ಆಧಾರದಲ್ಲಿ ನಾವು ಅದು ನಮ್ಮ ಸಹೋದರಿಯ ಮೃತದೇಹ ಅಂತ ನಾವು ಅದನ್ನು ಐಡೆಂಟಿಫೈ ಮಾಡಿದ್ದು. ಸೊ SIT ಇದರ ಬಗ್ಗೆ ತನಿಖೆ ಮಾಡಬೇಕು ಅನ್ನುವಂಥ ರೀತಿಯಲ್ಲೂ ಕೂಡ ಅವರು SIT ಅಧಿಕಾರಿಗಳ ಬಳಿ ಮನವಿಯನ್ನ ಮಾಡಿದ್ದಾರೆ ಅಂತ ಅದನ್ನು ಕೂಡ ಅವರು ಹೇಳಿಕೆಯಲ್ಲಿ ನೀಡಿರೋದು. ಹಾಗಾಗಿ ಬಹಳ ಕುತೂಹಲಕ್ಕೆ ಇದು ಕಾರಣವಾಗ್ತಾ ಇದೆ ನೀತಿ. ಅಂದ್ರೆ ಈ ಪ್ರಕರಣ ಒಂದು ಕಡೆ ಹೋಗಿ ನಿಂತು ಅಲ್ಲಿ ತೆಗೆದುಕೊಳ್ಳುವಂಥ ಸ್ವರೂಪಗಳನ್ನು ನೋಡಿದ ಸಂದರ್ಭ ನಿಜಕ್ಕೂ ಆಶ್ಚರ್ಯವಾಗುತ್ತೆ. ಈ ಸಾಮ್ಯತೆಗಳಾಗಿರಬಹುದು, ಈ ಲಿಂಕ್ಗಳಾಗಿರ್ಬೋದು, ತೆಗೆದುಕೊಳ್ಳುವಂತಹ ಟರ್ನ್ಗಳಾಗಿರ್ಬೋದು. ಸೊ ಈ ಎಲ್ಲ ಏನು ಎಲ್ಲದಕ್ಕೂ ಕೂಡ ಲಿಂಕ್ ಇದೆಯಾ, ಅದು ಎಲ್ಲವೂ ಕೂಡ ಕಪೋಕಲ್ಪಿತಾನ, ಎಲ್ಲವೂ ಕೋ ಇನ್ಸಿಡೆನ್ಸಾ, ಎಲ್ಲದಕ್ಕೂ ಕೂಡ ಏನು SIT ತನಿಖೆಯ ಬಳಿಕವೇ ಉತ್ತರ ಬರಬೇಕಾಗಿದೆ. ಸದ್ಯ ವಾಸಂತಿ ವಿಚಾರದಲ್ಲೂ ಕೂಡ SIT ಒಂದು ದೊಡ್ಡ ತನಿಖೆಯನ್ನು ಮಾಡಿ ಅದರ ಸತ್ಯಾಸತ್ಯತೆ ಏನು, ಅವರ ಸಾವಿನ ಹಿಂದಿನ ಕಾರಣ ಏನು, ಇದನ್ನು ಕಲೆ ಹಾಕುವ ಸಾಧ್ಯತೆಗಳು ಕೂಡ ಇದೆ ನೀತಿ.
ಆದಿತ್ಯ, ಇನ್ನೊಂದು ತಿಮರೋಡಿ ಮನೆಗೆ ನೋಟಿಸನ್ನು ಅಂಟಿಸಿರುವಂಥದ್ದು. ಸೊ ಈಗಾಗಲೇ FIR ದಾಖಲು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆಗಳಾಗಿತ್ತು. ಈಗ ಅವ್ರ ಮನೇಲಿ ಶಸ್ತ್ರಾಸ್ತ್ರಗಳು ಸಿಕ್ಕಿತ್ತು ಅನ್ನುವಂಥ ಹಿನ್ನೆಲೆಯಲ್ಲಿ ತಿಮರೋಡಿ ಮನೇಲಿ ಇರಲಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಮುಂದಿನ ಬೆಳವಣಿಗೆ ಅಲ್ಲಿ ಏನಾಗಬಹುದು ಅಂತ ಆದಿತ್ಯ?
ಆ ನೀತಿ ಹೌದು, ಮಹೇಶ್ ಶೆಟ್ಟಿ ತಿಮರೋಡಿಯವರಿಗೆ ಮತ್ತೆ ಬಂಧನ ಸಂಕಷ್ಟ ಎದುರಾದಂತೆ ಕಾಣಿಸ್ತಾ ಇದೆ. ಅಕ್ರಮವಾಗಿ ಶಸ್ತ್ರಾಸ್ತ್ರಗಳನ್ನ ಮನೆಯಲ್ಲಿಟ್ಟಂತ ಕಾರಣಕ್ಕೋಸ್ಕರ, ಆರ್ಮ್ಸ್ಗಳನ್ನ ಮನೆಯಲ್ಲಿ ಇಟ್ಕೊಂಡಂತ ಕಾರಣಕ್ಕೋಸ್ಕರ ಅವರ ವಿರುದ್ಧ ದಾಖಲಾಗಿರುವಂತಹ ಪ್ರಕರಣ ಇದು. ಚಿನ್ನಯ್ಯನನ್ನ ಅವರ ಮನೆಗೆ ಮಾಜರಿ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಈ ಬಂದೂಕು ಪತ್ತೆಯಾಗಿದೆ. ಅಂದ್ರೆ ಇದು ಬಂದೂಕು ಅಂದ್ರೆ ಇದೊಂದು ಏರ್ ಗನ್ ಅಂತ ಹೇಳಲಾಗ್ತಾ ಇದೆ. ಆದರೆ ಏರ್ ಗನ್ ಏನಿದೆ ಇದು ಕರಾವಳಿಯ ಕೃಷಿಕರು ನಾರ್ಮಲ್ ಆಗಿ ಯೂಸ್ ಮಾಡ್ತಾರೆ. ಆದರೆ ಅದಕ್ಕೂ ಕೂಡ ಒಂದು ಲಿಮಿಟೇಷನ್ಸ್ಗಳು ಇದೆ. 2016ರ ಬಳಿಕ ಬಂದಂಥ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಅದಕ್ಕೆ ಯೂಸ್ ಮಾಡುವಂತಹ ಮದ್ದುಗುಂಡು ಇಷ್ಟೇ ಗಾತ್ರದಾಗಿರಬೇಕು ಮತ್ತು ಆ ಏರ್ ಗನ್ ಇಂಥದ್ದೇ ಆಗಿರಬೇಕು ಅನ್ನುವಂಥದ್ದು ಇದೆ. ಏರ್ ಗನ್ ಅಂತ ಹೇಳಿ ದೊಡ್ಡ ಗಾತ್ರದ ಸುಡುಮದ್ದನ್ನು ಯೂಸ್ ಮಾಡಿದ್ರು ಕೂಡ ಅದು ಅಪರಾಧ ಆಗುತ್ತೆ. ಹಾಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿದ್ದಂಥ ಆರ್ಮ್ಸ್ ಏನಿತ್ತು ಅಥವಾ ಏರ್ ಬಂದೂಕು ಏನಿತ್ತು ಅದು ಏರ್ ಗನ್ ಆಗಿದ್ದರೂ ಕೂಡ ಅದಕ್ಕೆ ಬಳಕೆ ಮಾಡ್ತಾ ಇದ್ದಂಥ ಸುಡುಮದ್ದು ಅಥವಾ ಗುಂಡು ಏನಿದೆ ಅದು ಏನು ರೂಲ್ಸ್ ಇದೆಯೋ ಅದು ನಿಯಮ ಕಾನೂನು ಬಾಹಿರವಾಗಿದೆ ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಅದು ಏರ್ಗನ್ ಆಗಿದ್ರು ಕೂಡ ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿರುದ್ಧ FIR ದಾಖಲಾಗಿದೆ. ಸೊ SIT ಪೊಲೀಸರು, ಬೆಳ್ತಂಗಡಿ ಪೊಲೀಸರು ಇವತ್ತು ಅವರ ಮನೆಗೆ ಹೋಗಿ ಅಲ್ಲಿ ಅವ್ರು ಇರದಿರುವಂಥ ಕಾರಣದಿಂದ, ಅಂದರೆ ಅವ್ರ ಮನೆಯಲ್ಲಿ ಇಲ್ಲ, ಎಲ್ಲಿದ್ದಾರೆ ಅನ್ನುವಂಥ ಮಾಹಿತಿ ಪೊಲೀಸರಿಗಿಲ್ಲ. ಹಾಗಾಗಿ ಅವರ ಮನೆಗೆ ನೋಟಿಸನ್ನು ಅಂಟಿಸಿ ಬಂದಿದ್ದಾರೆ. ಸೆಪ್ಟೆಂಬರ್ 21ಕ್ಕೆ ನೀವು ವಿಚಾರಣೆಗೆ ಹಾಜರಾಗಬೇಕು, ಹಾಜರಾಗದೆ ಹೋದರೆ ನಿಮ್ಮನ್ನು ಬಂಧಿಸುವಂಥ ಸಾಧ್ಯತೆಗಳು ಕೂಡ ಇದೆ, ಕಾನೂನಾತ್ಮಕ ಕ್ರಮಗಳನ್ನು ಕೈಗೊಳ್ಳುವ ಸಾಧ್ಯತೆಗಳು ಇದೆ ಅಂತ ಹೇಳಲಾಗಿದೆ. ಹಾಗಾಗಿ ತಿಮರೋಡಿಯವರು ಈಗ ಅದರ ಪರವಾನಗಿಯನ್ನು ತೋರಿಸಬೇಕು ಮತ್ತು ಅದರ ಹಿಂದಿನ ವಿಚಾರಗಳು ಏನು, ಅವ್ರಿಗೆ ಗಮನದಲ್ಲಿತ್ತೋ ಇದು ಗಮನದಲ್ಲಿ.